ರಿಯಲ್ ಎಸ್ಟೇಟ್ಗೆಲ್ಲ ಕೇಳಿ ಎಷ್ಟು ಕೊಡ್ತೀರಾ ಅಂತ ಕೇಳಿ ಹೇಳ್ತಾರೆ, ನೂರು ರೂಪಾಯಿ per square foot. Tariff card, tariff card. ನಾನು ಮನೆ ಕಟ್ತಾ ಇದ್ದೆ ಎಲ್ಲೋ, ಅದಕ್ಕೆ ನಾನು ಅಪ್ಲೈ ಮಾಡಿದೆ, ಹತ್ತು ಲಕ್ಷ ಲಂಚ ಕೇಳಿದ್ರು. ಅಲ್ಲಪ್ಪ, ಲಂಚ ತಗೋತಾ ಇದ್ದಾರಪ್ಪ, ಅಫಿಷಿಯಲ್ ಮಾಡಿಬಿಡಿ, ಯಾಕೆ ಇದು ಕ್ಯಾಶಲ್ಲಿ ಕೊಡಬೇಕು? ಲಂಚ ಅಂದರೆ ಬ್ಲ್ಯಾಕ್ ಮನಿಲಿ ಕೊಡಬೇಕು. ಬ್ಲ್ಯಾಕ್ ಮನಿ ಯಾರ ಹತ್ರ ಇದೆ? ನಂಗೆ ಏನು ಹೇಳ್ತಾರೆ ರಿಯಲ್ ಎಸ್ಟೇಟ್ ಅವರು, ನೀನೇನಾದ್ರು ಬಿ ಬಿ ಎಂ ಪಿಗೆ ಅಪ್ಲೋಡ್ ಪ್ಲ್ಯಾನ್ ಅಪ್ಲೋಡ್ ಮಾಡಿದ್ರೆ ಅಪ್ಲೋಡ್ ಹೋಗಲ್ಲ, ಸಿಸ್ಟಮಲ್ಲಿ ಹೋಗಲ್ಲ, ಅದು ಯಾಕೆ ಚೋಕ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಶನಿವಾರ ಅದು ಯಾವುದೋ ಒಂದು ಪೂನಾ ಕಂಪನಿ ಓಡಿಸ್ತಾ ಇದೆ ಅಂತ, ಯಾರೋ ನಮ್ಮದು ನಾನು ನಾನೆಲ್ಲೋ ಒಂದು ಅಸೋಸಿಯೇಷನ್ ಆಗಿದ್ದಕ್ಕೆ ಪವರಿಗೆ ಅಪ್ಲೈ ಮಾಡಿದ್ರೆ ದುಡ್ಡು ಕೇಳಿದ್ರು, ನೀರಿಗೆ ಅಪ್ಲೈ ಮಾಡಿದ್ರೆ ದುಡ್ಡು ಕೇಳಿದ್ರು.
ಕೊಡಿ.
ಡೈರೆಕ್ಟಾಗಿ ನಂಗೆ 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 ಮೇಲ್ ಮೆಸೇಜ್ ಮಾಡಿದ್ರು, ನಾನು ತೋರಿಸ್ತೀನಿ ನಿಮಗೆ. But this time the head gave orders not to accept any, blindly refuse, pay fifteen thousand per return. Unbelievable corruption.
ಈಗಲೂ ಕೂಡ ಕರಪ್ಷನ್ ಥರ ಇದೆಯಾ ಅಂತ ಅನ್ಸುತ್ತೆ ಸರ್?
ಚೆಕ್ ಮಾಡಿ, ಚೆಕ್ ಮಾಡಿ. ನೀವು ರಿಯಲ್ ಎಸ್ಟೇಟ್ ಅವ್ರಿಗೆಲ್ಲ ಕೇಳಿ ಎಷ್ಟು ಕೊಡ್ತೀರಾ ಅಂತ ಕೇಳಿ, ಯಾರಿಗೆ ಕೊಡ್ತೀರಾ ಅಂತ ಕೇಳಿ, ರೇರಾಲ್ ಎಷ್ಟು ಕೊಡ್ತೀರಾ ಅಂತ ಕೇಳಿ, ಪೊಲ್ಯೂಷನ್ ಕಂಟ್ರೋಲ್ ಎಷ್ಟು ಕೊಡ್ತೀರಾ ಅಂತ ಕೇಳಿ, ನೀವು ಇಲ್ಲಿ ನೀರಿಗೆ ಪವರಿಗೆ ಎಷ್ಟು ಕೊಡ್ತೀರಾ ಅಂತ ಕೇಳಿ. ಅದು ಜಾರ್ಜ್ ಅವರು ಪರ್ಸನಲ್ ಅಸಿಸ್ಟೆಂಟ್ ಅರೆಸ್ಟ್ ಆದಾರಲ್ಲ ಲೋಕಸಭೆ, ಗೊತ್ತಲ್ಲ, ಯಾಕದು ಹೆಂಗೆ ಹೆಂಗೆ ಬಂತು ದುಡ್ಡದು?
ಹೌದೌದು.
ಪವರಿಗೆ ಏನು ಲಂಚ ಕೊಡ್ಬೇಕಂತ ಅರ್ಥ ಇದೆಯಾ?
ಕೊಡ್ಬೇಕಂತ
ಸರ್ಕಾರ ಓಡಿಸ್ತಾ ಇದೆ ಬೆಸ್ಕಾಮು, ಸರ್ಕಾರ ಓಡಿಸ್ಬಾರ್ದು. ಏನು ಬಾಂಬೆಲಿ ಪವರ್ ಕನೆಕ್ಷನ್ ಲಂಚ ಕೇಳ್ತಾರಾ? ಡೆಲ್ಲಿಲಿ ಕೇಳ್ತಾರಾ? ಕೇಳಲ್ಲ ಅಲ್ಲ. ಯಾಕೆ ಯಾಕೆ ಲಂಚ ಕೊಡಬೇಕು? ಅಫಿಷಿಯಲ್ಸ್ ಲಂಚ ಕೊಟ್ಟು ಲಂಚ ತಗೋದೇ ಸರಿಯಲ್ಲ ಅದು. People are helpless. ಎಲ್ಲರಿಗೂ ಕೇಳಿ. ಅಲ್ಲ ನೋಡಿ, ಪೀಪಲ್ are very helpless, ನೀವು ಕೇಳಿ.
ರಿಯಾಲಿಟಿ ಚೆಕ್ ಮಾಡಿದ್ರೆ ಲಂಚ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ತೀರಾ ಅಂತ ತಾವು?
ಅಲ್ಲಪ್ಪ, ಲಂಚ ತಗೋತಾ ಇದ್ದಾರಪ್ಪ, ಅಫಿಷಿಯಲ್ ಮಾಡಿಬಿಡಿ, ಯಾಕೆ ಇದು ಕ್ಯಾಶಲ್ಲಿ ಕೊಡಬೇಕು? ಲಂಚ ಅಂದರೆ ಬ್ಲ್ಯಾಕ್ ಮನಿಲಿ ಕೊಡಬೇಕು. ಬ್ಲ್ಯಾಕ್ ಮನಿ ಯಾರ ಹತ್ರ ಇದೆ? ಜನರು ಹೋಗ್ಬಿಟ್ಟು ಮನೆಗೊಂದು ಅಪ್ಪೆ ಇದನ್ನ ಕೊಡಬೇಕಾದ್ರೆ ಬ್ಯಾಂಕಿಂದ ದುಡ್ಡು ತಗೊಂಡು ಕ್ಯಾಶ್ ತಗೊಂಡು ಕೊಡ್ತಾರೆ. ಯಾಕೆ ಮಾಡಬೇಕದು? ಯಾಕೆ? ಯಾರಿಗೋ ದುಡ್ಡು?
ನೀವೇನು ಸಲಹೆ ಕೊಡ್ತೀರಿ ಈ ವಿಚಾರದಲ್ಲಿ?
ನಾನು ಸಲಹೆ ಕೊಡ್ತೀನಿ ನೋಡಪ್ಪ, ಅಪ್ರೂವಲ್ ಪ್ರೋಸೆಸ್ ಎಲ್ಲ ಈಸಿ ಮಾಡಿ, ಅಪ್ರೂವಲ್ ಪ್ರೋಸೆಸ್ಗೆ ಟೈಮ್ ಮಾಡಿ.
ಹ್ಞೂ
ನಂಗೆ ಏನು ಹೇಳ್ತಾರೆ ರಿಯಲ್ ಎಸ್ಟೇಟ್ ಅವರು, ನೀನೇನಾದ್ರು ಬಿ ಬಿ ಎಂ ಪಿಗೆ ಅಪ್ಲೋಡ್ ಪ್ಲ್ಯಾನ್ ಅಪ್ಲೋಡ್ ಮಾಡಿದ್ರೆ ಅಪ್ಲೋಡ್ ಹೋಗಲ್ಲ, ಸಿಸ್ಟಮಲ್ಲಿ ಹೋಗಲ್ಲ, ಅದು ಯಾಕೆ ಚೋಕ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಆಮೇಲೆ ಶನಿವಾರ ಅದು ಯಾವುದೋ ಒಂದು ಪೂನಾ ಕಂಪನಿ ಓಡಿಸ್ತಾ ಇದೆ ಅಂತೆ, ನನಗೆ ಅವ್ರು ಹೇಳಿದ್ರು, ನನಗೆ ಜನರು ಹೇಳಿದ್ರು, ಹಾಂ ನಂಗೆ ಹೇಳಿದ್ರು.
ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಅವರು ಹ್ಞೂ
ಅದಕ್ಕೆ ಶನಿವಾರ ಕಟ್ತಾರೆ ನಿಮಗೆ, ಬಂದುಬಿಟ್ಟು ದುಡ್ಡು ಕೊಡಿ ಅಂತ ಹೇಳ್ತಾರೆ.
ಈ ಪರಿಸ್ಥಿತಿಗೆ ಬಂದಿದೆ.
ನಿಮ್ಗೆ ಬಂದು ಗೊತ್ತೇ, ಎಲ್ಲರಿಗೂ ಗೊತ್ತು. ನೀವು ರೇರಾಗಿ ಹೋಗ್ಬಿಟ್ಟು ನೋಡಿ, ಅಪಾರ್ಟ್ಮೆಂಟಿಗೆ ಎಷ್ಟು ಲಂಚ ಕೊಡೋಕೆ ನೋಡಿ, ಅಪ್ರೂವಲ್ಗೆ ನೀವು ಚೆಕ್ ಮಾಡಿ. ನೀವು ರಿಯಲ್ ಎಸ್ಟೇಟ್ ಅವ್ರಿಗೆ ಆಫ್ the record ಕೇಳಿ. ಅದಕ್ಕೆ ನಾನು ಮೀಡಿಯಾಗೂ ಹೇಳಿದೆ, ನೀವೆಲ್ಲ ಚೆಕ್ ಮಾಡಿಬಿಟ್ಟು ನೀವೇ ಮಾಡಿಬಿಟ್ಟು ಹೇಳಿ ಏನಿದೆ ಸರಿ ಮಾಡಿ. If you can't tackle corruption, Make it legitimate.
Mohandas Pai ಅವರಿಗೆ ಇದರ ಒಂದು ಎಕ್ಸ್ಪೀರಿಯನ್ಸ್ ಅನುಭವ ಆಗಿದೆಯಾ ಲಂಚದ?
ಹೌದಪ್ಪ, ನಾನು ಮನೆಗೆ ನಾನು ಮನೆ ಕಟ್ತಾ ಇದ್ದೆ ಎಲ್ಲೋ, ಅದಕ್ಕೆ ನಾನು ಅಪ್ಲೈ ಮಾಡಿದೆ, ಹತ್ತು ಲಕ್ಷ ಲಂಚ ಕೇಳಿದ್ರು.
ಓ,
ನಾವು ಹೋಗಿ ಕೇಳಿದ್ರು, ಯಾಕೆ ಸರ್ ನೀವು ಲಂಚ ಕೇಳ್ತಾ ಇದ್ದೀರಾ ಅಂತ ಹೇಳಿದ್ರು. ನಾನು ದುಡ್ಡು ಕೊಟ್ಟು ಪೋಸ್ಟಿಗೆ ಬಂದಿದ್ದೀನಪ್ಪ, ನಾನು ಒಂದು ವರ್ಷಕ್ಕೆ ನಾನು ದುಡ್ಡು ಕೊಟ್ಟು ಬಂದು ನಾನು ದುಡ್ಡು ರಿಕವರ್ ಮಾಡೋದು ಬೇಡವಾ ಹಂಗೆ ಹೇಳಿದ್ರು. ನಾನು ದುಡ್ಡು ಕೊಟ್ಬಿಟ್ಟು ಬಂದಿದ್ದೀನಿ ಪೋಸ್ಟಿಗೆ, ನಾನು ದುಡ್ಡು ರಿಕವರ್ ಮಾಡೋದು ಬೇಡವಾ
ಯಾವುದು ಹೆಸಿಟೇಷನ್ ಇಲ್ಲದೆ, ಯಾವುದು ಕೂಡ ಒಂದು ಚೂರು ಕೂಡ ಮಾನವೀಯತೆ ಇಲ್ಲದೆ ಈ ರೀತಿ ಓಪನ್ ಆಗಿ ಕೇಳುವಂಥದ್ದು.
ಆ ಥರ ಹೇಳಿದ್ರು. ಈ ಓಪನ್ ಆಗಿ ಹೇಳ್ತಾರೆ ಇಷ್ಟು ಕೊಡಬೇಕು ಅಂತ, ಓಪನ್ ಆಗಿ ಹೇಳ್ತಾರೆ. ನಿಮ್ ಭಾಳ ಓಪನ್ ಇದು.
ಸರ್, ನೀವು ಒಂದು ಒಬ್ಬ ಪವರ್ಫುಲ್ ಮ್ಯಾನು ಮತ್ತು ಜೊತೆಗೆ ತಾವು ಎಲ್ಲ ಕೂಡ
ಯಾರೂ ಪವರ್ಫುಲ್ ಇಲ್ಲಪ್ಪ ಸ್ಟೇಟಲ್ಲಿ. ಪವರ್ಫುಲ್ ಏನಿದ್ದಾರೆ? ನಾವೆಲ್ಲ we suffer from this operation. ಯಾರು ಪವರ್ಫುಲ್ ಇದ್ದಾರೆ?
mohandas pai ಅವರಿಗೇನೆ ಒಂದು ಮನೆ ಕಟ್ಟೋ ಸಂಬಂಧ ಹತ್ತು ಲಕ್ಷದ ಲಂಚ ಕೇಳ್ತಾನೆ. ಕಾಮನ್ ಪೀಪಲ್ ಪರಿಸ್ಥಿತಿ ಹೆಂಗೆ?
ನೀವು ಕಾಮ್ ಅದಕ್ಕೆ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಇದು ಭಾಳ ಜನ ಹೇಳ್ತಾರೆ, ಯಾಕೆ ಅಪ್ಲೈ ಮಾಡಬೇಕು, ನಾವು ಮಾಡಿ ಮಾಡ್ತೀವಿ, ಅವನೇನೋ ಲೋಕಲ್ ಬಂದರೆ ದುಡ್ಡು ಕೊಡಿ ಅಷ್ಟೇ.
ನೀವು ಲಂಚ ಕೊಟ್ರಾ?
ಇಲ್ಲ, ಕೊಟ್ಟಿಲ್ಲ.
ಮತ್ತೆ
ನಾನು ಇವ್ರಿಗೆ ಅಶ್ವಥ್ ನಾರಾಯಣ್ ಇದ್ದರು, ಅವ್ರು ಕಂಪ್ಲೇಂಟ್ ಮಾಡಿದ್ರೆ ಅವ್ರು ಮಾತಾಡ್ಬಿಟ್ಟು ಸರಿ ಮಾಡಿದ್ರು. ಮತ್ತು ಬಿ ಡಿ ಎ ಕಮಿಷನರ್ ಅವ್ರು ಕಂಪ್ಲೇಂಟ್ ಮಾಡಿದ್ವಿ, ಅವ್ರು ಸರಿ ಮಾಡಿದ್ರು.
ಯಾವ ಈಗಿನ ಸರ್ಕಾರದಲ್ಲ, ಬಿ ಜೆ ಪಿ ಸರ್ಕಾರದಲ್ಲ?
ಬಿ ಜೆ ಪಿ ಸರ್ಕಾರದಲ್ಲಿ ಅಶ್ವಥ್ ನಾರಾಯಣ್ ಸಿಗದೆ ನಾನು ಸಿಕ್ಬಿಟ್ಟು ಹೇಳಿದೆ, ಏನು ಏನು ಹೆಂಗೆ ಮಾಡ್ತೀರಾ, ಯಾಕೆ ಮಾಡ್ತೀರಾ ಅಂತ ಭಾಳ ಕೋಪ ಆಯ್ತು ಅವ್ರಿಗೆ.
ಈಗಲೂ ಕೂಡ ಹ್ಞೂ
ಅವ್ರೆಲ್ಲ ಫೋನ್ ಮಾಡಿಬಿಟ್ಟು ಯಾಕೆ ಮಾಡ್ತಾರೆ ಅಂತ ಕೇಳಿದ್ರು.
ಈಗಲೂ ಕೂಡ ಅದೇ ಪರಿಸ್ಥಿತಿ ಇದೆ. ಈ
ಅದೇ ಕೇಳ್ತಾ ಇದ್ದೀನಿ, ನೀವು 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 ಚೆಕ್ ಮಾಡಿರಿ, ನೀವು ನೀವೆಲ್ಲ ಮೀಡಿಯಾ ಅವರು, ನಿಮ್ಗೆಲ್ಲರೂ ಸಿಕ್ ನಿಮ್ಮ ಕೆಲಸನ ಚೆಕ್ ಮಾಡಿ ನೀವು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಒಂದು ಕ್ಯೂರಿಯಾಸಿಟಿಗೆ, ನೀವು ಬಿ ಜೆ ಪಿ ಮ್ಯಾನ, ಕಾಂಗ್ರೆಸ್ ಮ್ಯಾನ ಅಥವಾ ಕಾಮನ್ ಮ್ಯಾನ? ಅಂದರೆ ಒಂದಷ್ಟು ನೀವು ಚರ್ಚೆ ಮಾಡೋ ಸಂದರ್ಭದಲ್ಲಿ ಒಂದಷ್ಟು ಚರ್ಚೆಗಳಾಗುತ್ತೆ.
ನೋಡಿ ನೋಡಿ ನಾನು ಯಾವ ಸರ್ಕಾರ ಬರುತ್ತೋ I respect that government. Okay, Congress ಬಂದು ಕಾಂಗ್ರೆಸ್ಸು, ಜೆ ಡಿ ಎಸ್ ಬಂದು J D S, B J P ಬಂದರು B J P.
B J P
I respect that government. ಯಾಕೆ? It is the voice of the people, that is democracy. I work with that. I have no I am not anti this, pro this, I don't. I every election, every political party, I give a check, my contribution. They don't ask me, I give money, large sums of money for a private. I done it for fifteen years. Fifteen years, I give money.
Every party
Yes, I given to J D S, I given to Congress, I given to B J P. Some candidates also I give by check to the political party. They come and approach me, I give by check. Because it's my duty to fund, to give money for elections. It's my duty. <coughs> I give it. I contribute. ಯಾಕಂದರೆ ಪ್ರಾಬ್ಲಮ್ ಏನಂದರೆ ಭಾರತ ವರ್ಷದಲ್ಲಿ ಎಲೆಕ್ಷನ್ಗೆ ದುಡ್ಡು ಬೇಕು. ನಾನು ಕೇಳಿದೆ ಜನತೆಗೆ, ನಿಮ್ಮ ಇದು ಎಮ್ ಎಲ್ ಎ ಎಷ್ಟು ಬೇಕಪ್ಪ ಅಂತ, ಇಪ್ಪತ್ತೈದು ಮೂವತ್ತು ಕೋಟಿ.
ಒಂದು ಚುನಾವ ಒಂದು ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ
ಒಂದು ಬೆಂಗಳೂರು ಪಕ್ಕದ ಅಸೆಂಬ್ಲಿಗೆ ಅವ್ರು ಹೇಳಿದ್ರು ನೂರು ಕೋಟಿ ಖರ್ಚು ಮಾಡಿದ್ವಿ ಅಂತ. ಎಲ್ಲಿ ಬರುತ್ತೆ ದುಡ್ಡು? ದುಡ್ಡು ಬೇಕು, ಪೊಲಿಟಿಕಲ್ ಪಾರ್ಟಿ ನಾವು ಕೊಡಬೇಕು. ನಾವೊಬ್ಬರು, ನಾವು ಯಾವಾಗಲೂ ಹೇಳ್ತೀನಿ, ನಾನೊಂದು ವೆರಿ ಸೀನಿಯರ್ ಲೀಡರ್ಗೆ ಕೇಳಿದೆ, ಸರ್ ನೀವೆಲ್ಲ ಕಳ್ಳರಿಗೆ ಯಾಕೆ ಸರ್ ನೀವು ಸೀಟ್ ಕೊಡ್ತೀರಾ, ಟಿಕೆಟ್ ಕೊಡ್ತೀರಾ ಅಂತ ಹೇಳಿದೆ.
ಟಿಕೆಟ್ ಕೊಡ್ತೀರಾ?
ಅವ್ನಿಗೆ ಬೈದರು ನನಗೆ, ಏನಯ್ಯ ನೀನು ದುಡ್ಡು ಕೊಡ್ತೀಯಾ, ನೀನು ದಿನಾಗ್ಲೂ ಬೈತೀಯಾ, ದುಡ್ಡೇನು ಕೊಡಲ್ಲ, ದಿನಾಗ್ಲೂ ಬೈತೀಯ ನನಗೆ, ಇದು ಮಾಡಿಲ್ಲ ಅದು ಮಾಡಿಲ್ಲ ಅಂತ. ನಾನು ಪಾರ್ಟಿ ಓಡಿಸೋದು ಹೆಂಗೆ, ದುಡ್ಡು ಬೇಕಲ್ಲ.
ಹೇಳಿದ್ರು ನನಗೆ ಮುಖದ ಮೇಲೆ ಹೇಳಿದ್ರು, ಸರಿ ಅದು ಸತ್ಯ, ಅದು ಸತ್ಯ ಹೇಳಿದ್ರು. ನನ್ನ ಪಾರ್ಟಿಯ ದುಡ್ಡು ಎಲ್ಲಿದೆ? ದುಡ್ಡು ಕೊಡಲ್ಲ, ದುಡ್ಡು ಕೊಡಿಸ್ಬೇಕು. ಅಂದರೆ ನಾವೆಲ್ಲ ಜನತೆಯಿಂದ ಪೊಲಿಟಿಕಲ್ ಪಾರ್ಟೀಸ್ಗೆ ಎಲೆಕ್ಷನ್ ಮಾಡೋಕ್ಕೆ ದುಡ್ಡು ಕೊಡಬೇಕು. ಒಳ್ಳೆ ದುಡ್ಡು ಚೆಕ್ಕಲ್ಲಿ ಬಂದರೆ ಉದ್ಧಾರ ಆಗತ್ತೆ, ಇಲ್ಲಾದರೆ ಖರ್ಚನ್ನು ಮಾಡಲೇಬೇಕು, ಕಳ್ತನ ಆಗತ್ತೆ, ಸರ್ಕಾರನ ಕಳ್ತನ, ನಾವು ಕೊಡ್ಬೇಕು ದುಡ್ಡು. ಇವಾಗ ಇದು ಒಂದು ಸ್ಕೀಮ್ ಇತ್ತು ಗೌರ್ಮೆಂಟ್ ಆಫ್ ಇಂಡಿಯಾದು, ಏನದು ಎಲೆಕ್ಷನ್ ಫಂಡಿಂಗ್ ಅಂತ. ಅಕೌಂಟ್ ಮನಿ ಬರ್ತಾ ಇತ್ತು, ಯಾರಿಗೆ ಪಾರ್ಟಿಗೆ ಹೋಗಿದೆಲ್ಲ ಗೊತ್ತಾಗ್ತಾ ಇತ್ತು, ಅದು ನಿಲ್ಲಿಸ್ಬಿಟ್ರು. ಪಾಲಿಟಿಕ್ಸ್ ಹೆಂಗೆ ಓಡಿಸೋದು? ಅದಲ್ಲಿ ಯಾರು ಕೊಟ್ಟಿದ್ದಾರೆ ಹೆಸರಿಲ್ಲ, ಅದೇ ಚೆಕ್ಕಲ್ಲಿ ಬರಬೇಕು, ಎಲೆಕ್ಷನ್ ಮನಿ ಚೆಕ್ಕಲ್ಲಿ ಬರಬೇಕು, ಅಕೌಂಟೆಡ್ ಮನಿ, ಟ್ಯಾಕ್ಸಲ್ಲಿ ರೈಟ್ ಆಫು.
ಎಲೆಕ್ಷನ್ ಬಾಂಡ್.
ಆಮೇಲೆ ಆ ದುಡ್ಡು ಯಾರಿಗೆ ಹೋಗಿದೆ ಡಿಸ್ಕ್ಲೋಸ್ ಆಗುತ್ತೆ. ಎಲ್ಲ ಪೊಲಿಟಿಕಲ್ ಪಾರ್ಟಿ ನಮ್ಗೆ ಇಷ್ಟು ಸಿಕ್ತು ಇಷ್ಟು ಸಿಗ್ತಾ ಡಿಸ್ಕ್ಲೋಸ್ ಆಗುತ್ತೆ. ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ಗೂ ದುಡ್ಡು ಬಂದಿದೆ, ಯಾರೂ ಕಮ್ಮಿ ಇಲ್ಲ. ರೂಲಿಂಗ್ ಪಾರ್ಟಿ ಜಾಸ್ತಿ ಸಿಕ್ಕತ್ತೆ, ಎಲ್ಲರಿಗೂ ದುಡ್ಡು ಸಿಕ್ಕಿದೆ.
ಓಕೆ,
ಅದು ಸುಪ್ರೀಂ ಕೋರ್ಟ್ ನಿಲ್ಸ್ ನಿಲ್ಸ್ ನಿಲ್ಲಿಸಬಾರ್ದಾಯ್ತು, ಅದು ನಿಲ್ಲಿಸಬಾರ್ದಾಯ್ತು ಅದು.
ನೀವು ಎವರಿ ಇಯರು ಪೊಲಿಟಿಕಲ್ ಪಾರ್ಟೀಸ್ಗೆ ನೀವು ಎಲೆಕ್ಷನ್ ಫಂಡ್ ಮಾಡಿ, every election every election political ಪಾರ್ಟಿಗೆ ಎಲೆಕ್ಷನ್ ಫಂಡ್ ಮಾಡ್ತೀರಾ?
Every election ನಾನು ಕೊಡ್ತೀನಿ. ಏನು ನಾನು ನನ್ನಪ್ಪ ನನ್ನ ದುಡ್ಡದು, ಕಂಪನಿ ದುಡ್ಡು ಏನೇ ಅಲ್ಲ, ನಂದು.
ಹೌದು, ಎಕ್ಸಾ ಹಾಂ
ನಾನು ಎಷ್ಟು ತಾಕತ್ತಿದೆ ನಾನು ಮಾಡ್ತೇನೆ, ಯಾಕೆ ನಂದು ಕರ್ತವ್ಯ ಅದು, ನಂದು ಕರ್ತವ್ಯ.
ಹ್ಞೂ
ನಾನು ಎಲ್ಲರಿಗೂ ಹೇಳ್ತೀನಿ, ನೀವು ಪೊಲಿಟಿಕಲ್ ಪಾರ್ಟೀಸ್ಗೆ ಎಲೆಕ್ಷನ್ಗೆ ದುಡ್ಡು ಕೊಡಿ.
ಹ್ಞೂ
ನೀವೆಲ್ಲ ದುಡ್ಡು ಕೊಟ್ಟರೆ ಚೆಕ್ಕಲ್ಲಿ ಕೊಡಿ, ದುಡ್ಡು ಕೊಟ್ಟರೆ ರಿಸೀಟ್ ತೊಗೊಳ್ಳಿ, ಉದ್ಧಾರ ಆಗತ್ತೆ ರಾಜ್ಯಕ್ಕೆ, ಸಮಾಜಕ್ಕೆ ಉದ್ಧಾರ ಆಗುತ್ತೆ. ಎಲೆಕ್ಷನ್ ದುಡ್ಡು ಬೇಕು. ಈ ಎಲೆಕ್ಷನ್ ಕಮಿಷನ್ ಒಂದು ಎಮ್ ಎಲ್ ಎಗೆ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಜಾಸ್ತಿ ಅರವತ್ತು ಲಕ್ಷ ಆಗುತ್ತನ್ರಿ. ಎಲ್ಲರೂ ಕಳ್ತನ ಮಾಡ್ತಾರೆ, ಎಲ್ಲರೂ, ಯಾರೂ ಇಲ್ಲ ಅಷ್ಟು ಲಿಮಿಟ್ ಮಾಡೋದು. ನಾನು I A S ಆಫೀಸಲ್ಲಿ ಕೇಳಿದೆ, ಸರ್ ನೀವೆಲ್ಲ ಯಾಕೆ ಇದು ನಿಮಗೆಲ್ಲ ಗೊತ್ತು ಜಾಸ್ತಿ ಖರ್ಚು ಮತ್ತು ಯಾಕೆ ನೀವು ಪಿನಲೈಸ್ ಮಾಡಲ್ಲ? ಏನಾದ್ರು ಗೊತ್ತಾ? ನೋಡಪ್ಪ, ನಾನು ಏನಾದ್ರು ನಮಗೆಲ್ಲರೂ ಗೊತ್ತು ಜಾಸ್ತಿ ಖರ್ಚು ಮಾಡ್ತಾರೆ, ನಾನು ಏನಾದ್ರು ಪೀನಲೈಸ್ ಮಾಡಿದ್ರೆ ನಾಳೆ ಕೋರ್ಟಲ್ಲಿ ಕೇಸ್ ಹಾಕಿದ್ರೆ ಇಪ್ಪತ್ತು ವರ್ಷ ನಾನು ಕೋರ್ಟಿಗೆ ಹೋಗ್ಬೇಕು, ನಾನು ರಿಟೈರ್ ಆದಮೇಲೆ ಹೋದ್ರೆ ನಂಗೆ ದಿನಾಗಲೂ ಸಮನ್ಸ್ ಬರ್ತದೆ, ನಾನು ಹೋಗ್ಬೇಕು, ಯಾಕೆ ಏನು ಮಾಡ್ತಾನೆ ನನಗೆ, ನಾನು ಯಾಕೆ ತೊಗೊಬೇಕು ಕಷ್ಟ ಅಂತ.
ಎಕ್ಸಾಕ್ಟ್
ಸರಿ ಅವ್ರು ಹೇಳೋದು, ಒಂದು ವರ್ಷದಲ್ಲಿ ಆಗಿದ್ರೆ ಏನೋ ಆಗ್ಬೋದು, ಏನೂ ಇಲ್ಲ. ಅದಕ್ಕೆ ಎಲ್ಲರೂ ಸ್ವಲ್ಪ ದುಡ್ಡು ಎಲ್ಲ ಸ್ವಲ್ಪ ಇದು ಸೀಸ್ ಮಾಡ್ತಾರೆ, ಇದು ಮಾಡ್ತಾರೆ, ಹಾಕ್ತಾರೆ, ಹೊಟ್ಟೋಗ್ಬಿಡ್ತಾರೆ. ಯಾರಿಗೂ ಇದು ಎಲ್ಲರಿಗೂ ಗೊತ್ತು ಈ ಥರ ಆಗ್ತದೆ ಅಂತ. ಇದೇ ಶ್ಯಾಮ್, ಇದೇ ಶ್ಯಾಮ್.
ಶೇಮ್ ಎಕ್ಸಾಕ್ಟ್ಲಿ.
ಅದಕ್ಕೆ ಜಾಸ್ತಿ ಮಾಡಿ ಲಿಮಿಟು.
ಅರವತ್ತು ಲಕ್ಷ ಜಾಸ್ತಿ ಮಾಡಿ ಒಂದು ಅಫಿಷಿಯಲ್ ಆಗಿ ಅದು ಗೊತ್ತಾಗುತ್ತೆ ಅಂತ.
ನೋಡಿ, ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಷ್ಟು ಜನ ಇದ್ದಾರೆ election
Candidates or voters?
Voters?
Voters some lakhs together. ಈಗ ಒಂದು ಈಗ ರಾಜರಾಜೇಶ್ವರಿ ನಗರ ಕಾನ್ಸ್ಟಿಟ್ಯೂನ್ಸಲ್ಲಿ ಸುಮಾರು ಒಂದು ತ್ರೀ ಫೋರ್ ಲ್ಯಾಕ್ವರೆಗೂ ಇದ್ದಾರೆ.
ಎಷ್ಟಪ್ಪ? ಫೋರ್ ಲ್ಯಾಕ್ ವೋಟರ್ಸ್ ಇದ್ದಾರೆ. ಹಾಂ, ಒಬ್ಬರಿಗೆ ಎಲೆಕ್ಷನ್ ಕ್ಯಾಂಪಿಗೆ ಎಷ್ಟು ದುಡ್ಡು ಆಗುತ್ತೆ? ನೂರು ರೂಪಾಯಿ ಮನೆಗೆ ಹೋಗೋಕ್ಕೆ, ಊಟ ಕೊಡೋಕ್ಕೆ, ಎಲೆಕ್ಷನ್ ಏಜೆಂಟ್ಗೆ ಮೂವತ್ತು ಲಕ್ಷ ಮೂರು ಕೋಟಿ ಆಗುತ್ತೆ.
ಬಿತ್
ನೂರು ರೂಪಾಯಿ, ನೂರು ರೂಪಾಯಿ ರೀಚ್ ಮಾಡೋಕ್ಕೆ ಒಂದು ಕಮ್ಯುನಿಕೇಷನ್ ದುಡ್ಡು ಖರ್ಚಾಗುತ್ತಪ್ಪ.
ಹೌದು.
ಏನು ಮಾಡಬೇಕು ಇವಾಗ? ಎಲೆಕ್ಷನ್ಗೆ ಒಂದು ಇಪ್ಪತ್ತ್ಮೂರು ಜನ ಬೇಕು, ದಿನಾಗ ಒಂದು ಸಾವಿರ ರೂಪಾಯಿ ಕೊಡಬೇಕು, ಊಟ ಕೊಡಬೇಕು, ಕ್ಯಾಂಡಿಡೇಟ್ಸ್ ಒಂದು ಇದು ಬೂತಲ್ಲಿ ಒಂದು ಮೂರ್ನಾಲ್ಕು ಜನ ಬೇಕು, ಊಟ ಕೊಡಬೇಕು. ಮತ್ತು
ನಿಮ್ಮ ಪ್ರಕಾರ ಎಷ್ಟು ಮಾಡಬೇಕು ಅಂತ ಅನ್ಸುತ್ತೆ ಆ election funding expenditure?
per person up to three hundred five hundred rupees
ಇಂಟು ಮಾಡಿ ಅದನ್ನು ಮಾಡಬೇಕು ಅಂತ. ಬಟ್ ಇದು ಫಂಡ್ ಕೊಡೋದು ಒಂದು ಭಾಗ ಆದರೆ, ಈ ರೀತಿ ಐವತ್ತು ಕೋಟಿ ಅರವತ್ತು ಕೋಟಿ ಖರ್ಚಾದರೆ ನೀವು ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ ಆ ಪಬ್ಲಿಕ್ ರೆಪ್ರೆಸೆಂಟೇಟಿವಿಂದ?
ಕಳ್ತನ ಮಾಡ್ತಾರೆ. ಅದಕ್ಕೆ ಇವಾಗ ಎಮ್ ಎಲ್ ಎಗೆ ಕಷ್ಟ ಇದೆ, ಇದು ಕೋಪ ಇದೆ, ನಾವು ದುಡ್ಡು ಮಾಡೋಕ್ಕಾಗಲ್ಲ, ಯಾಕೆ ಸರ್ಕಾರ ಪ್ರಾಜೆಕ್ಟ್ಸ್ ಮೇಲೆ ಕೆಲಸ ಮಾಡ್ತಾ ಇಲ್ಲ, ಖರ್ಚು ಮಾಡ್ತಾ ಇಲ್ಲ, ಹೆಂಗೆ ದುಡ್ಡು ವಾಪಸ್ ಮಾಡೋದು, ಕೋಪ ಇದೆಲ್ಲ.
ಹೌದು.
ಸ್ವಲ್ಪ ಜನ ಭಾಳ ದುಡ್ಡು ಮಾಡ್ತಾರೆ, ನಿಮ್ಗೆ ಗೊತ್ತು ಯಾರಂತ ಅವರು. ಬೇರೆಗೆಲ್ಲ ಕೋಪ ಇದೆ, ಏನು ಮಾಡೋದು?
ಈ ಗೌರ್ಮೆಂಟ್ ಏನಾದರೂ ನಿಮಗೆ ಕರಪ್ಷನ್ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಈ ಈ ಈ ಎರಡೂವರೆ ವರ್ಷದಲ್ಲಿ?
ಹೌದು, ಯಾರು ನಮ್ಮದು, ನಾನು ನಾನೆಲ್ಲೋ ಒಂದು ಅಸೋಸಿಯೇಷನ್ ಆಗಿದ್ದಕ್ಕೆ ಪವರಿಗೆ ಅಪ್ಲೈ ಮಾಡಿದ್ರೆ ದುಡ್ಡು ಕೇಳಿದ್ರು, ನೀರಿಗೆ ಅಪ್ಲೈ ಮಾಡಿದ್ರೆ ದುಡ್ಡು ಕೇಳಿದ್ರು. ನಮ್ಮೊಂದು ಕಂಪನಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಒಂದು ರಿಪೋರ್ಟ್ ಹಾಕಬೇಕು, ಹಾಂ ರಿಪೋರ್ಟ್ ಹಾಕಬೇಕು, ಆ್ಯನ್ಯುವಲ್ ರಿಪೋರ್ಟ್. ರಿಪೋರ್ಟ್ ತೊಗೊಳ್ಳಲ್ಲ ಅಂತ ಹೇಳಿಬಿಟ್ರು.
ಪೊಲೀಸ್ ಪೊಲೀಸ್
ಹದಿನೈದು ಸಾವಿರ ರೂಪಾಯಿ ಕೊಡಿ, ಇಲ್ಲ ತೊಗೊಳ್ಳಲ್ಲ ರಿಪೋರ್ಟು. ಆ್ಯನ್ಯುವಲ್ ರಿಪೋರ್ಟ್ ನಾವು ಫೈಲ್ ಮಾಡಬೇಕು, ಫೈಲಿಂಗೇ ತೊಗೊಳ್ಳಲ್ಲ, ಹದಿನೈದು ಸಾವಿರ ರೂಪಾಯಿ
ಡೈರೆಕ್ಟಾಗಿ ಕೇಳಿದೆ ಹದಿನೈದು ಸಾವಿರ ರೂಪಾಯಿ ಕೊಡಿ.
ಡೈರೆಕ್ಟಾಗಿ ನಂಗೆ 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 ಮೇಲ್ ಮೆಸೇಜ್ ಮಾಡಿದ್ರು, ನಾನು ತೋರಿಸ್ತೀನಿ ನಿಮಗೆ ನೋಡಿ. Today we went to file annual return Pollution Control Board. Usually it takes a minute. I submitted to the Tapal section, give an acknowledgement. But this time the head gave orders not to accept any, blindly refused, pay fifteen thousand per return. Unbelievable corruption.
ನಾನು ಇದಕ್ಕೆ ನೀವು ಅನ್ಬಿಲೀವಬಲ್ ಕರಪ್ಷನ್ ನನಗೂ ಕೂಡ ನಂಬಕ್ಕಾಗ್ತಾ ಇಲ್ಲ. ಅಂದರೆ ಒಂದು ಕರಪ್ಷನ್ ಆಗ್ತಾ ಇದೆ ಅದು ಒಂದು, ಬಟ್ಟು
ನೋಡಿ, ಒಂದು ಫೈಲ್ ಮಾಡೋಕ್ಕೆ ಹದಿನೈದು ಸಾವಿರ ರೂಪಾಯಿ ಯಾರು ಇನ್ನು ತಪ್ಪು ಮಾಡ್ತಾರೆ ಹಿಂಗೆ?
ಈಗ ರೀಸೆಂಟಾಗಿ ಆಗಿರೋಂಥದ್ದು.
ಹೌದು. ಮತ್ತು ನಮ್ಮ ಕಂಪನಿಗೆ ಒಂದು ಇದು ಬೇಕು, ಫೈರ್ ಅಪ್ರೂವಲ್ ಬೇಕು, ಪೊಲ್ಯೂಷನ್ ಇದು ಇದು ಬೇಕು, ಫೈರಿಗೆ ಬೇಕು. ಫೈರಿಗೆ ನಾಲ್ಕು ಲಕ್ಷ, ಐದು ಲಕ್ಷ, ಇಪ್ಪತ್ತು ಲಕ್ಷ ಕೇಳ್ತಾರೆ. ಏನು ಮಾಡ್ತೀರಾ? ಚೆಕ್ ಮಾಡಿ ನೀವು, ಏನು ಮಾಡ್ತೀರಾ?
ನೀವು ನಿಮ್ಮ ಕಂಪ್ನಿಗೆ ಒಂದು ಫೈರ್ ಅಪ್ರೂವಲ್ಗೆ ಕೂಡ ಅಷ್ಟು ಕೇಳಿದ್ದಾರೆ ದುಡ್ಡು.
ಅಪ್ ಅಪ್ಲೋಗೆ ದುಡ್ಡು ಕೇಳ್ತಾರೆ.
ನನಗೆ ಇದು ನಗಬೇಕೋ ಅಳಬೇಕೋ ಕೋಪ ಬರಬೇಕು ಗೊತ್ತಾಗ್ತಾ ಇಲ್ಲ.
ಅಳಬೇಕು, ಅಳಬೇಕು, ಕೋಪ ಮಾಡಬೇಕು, ಮತ್ತೇನು ಮಾಡ್ತೀರಾ? ನೋಡಿ, ಇವರೆಲ್ಲ ದುಡ್ಡು ಕೇಳಿದ್ರೆ ಮೇಲೆ ಹೋಗುತ್ತಲ್ಲ, ಸುಮ್ಮನೆ ಕೇಳ್ತಾರಾ? ಮೇಲೆ ಹೋಗುತ್ತಲ್ಲ.
ಇದು ಎಂಡ್ ಮಾಡೋಕ್ಕೆ ಸಾಧ್ಯ ಇದೆಯಾ ನಿಮ್ಮ ಪ್ರಕಾರ?
ನೋಡಿ, ಏನು ಮಾಡಬೇಕಾದ್ರೆ ಸರ್ಕಾರಕ್ಕೆ ಗೊತ್ತು ಯಾವ ಅಫಿಷಿಯಲ್ಸು ಕರಪ್ಟ್ ಇದ್ದಾರೆ, ಎಲ್ಲರಿಗೂ ಗೊತ್ತು, ಯಾರು ಗೊತ್ತಿಲ್ಲ ಅಂತಿಲ್ಲ, ಎಲ್ಲರಿಗೂ ಗೊತ್ತು. ನಮ್ಮ ಲೀಡರ್ಸ್ಗೂ ಗೊತ್ತು ಯಾವ ಡಿಪಾರ್ಟ್ಮೆಂಟ್ ಯಾರು ಕರಪ್ಷನ್, ಯಾರು ಎಷ್ಟು ದುಡ್ಡು ತೊಗೋತೆ ಎಲ್ಲರಿಗೂ ಗೊತ್ತು. ಒಂದು ಸಾವಿರ ಜನಕ್ಕೆ ಡಿಸ್ಮಿಸ್ ಮಾಡಬೇಕು.
for corruption. ಏನು ಮಾಡ್ತಾರೆ?
ಕಟ್ ಕಟ್ ಥ್ರೋಟಾಗಿ ತಗೋಬೇಕು.
ಕೋರ್ಟಿಗೆ ಕೋರ್ಟಿಗೆ ಹೋಗ್ತಾರಾ? ಹೋಗಲಿ ಹೋಗಲಿ. ಸಾವಿರ ಜನಕ್ಕೆ ಡಿಸ್ಮಿಸ್ ಮಾಡಬೇಕು, ಐನೂರು ಜನಕ್ಕೆ ರೇಡ್ ಮಾಡಬೇಕು.
ಭಯ ಬರಬೇಕು. ಹ್ಞೂ
ದುಡ್ಡು ಎಲ್ಲಿದೆ ಎಲ್ಲರಿಗೂ ಗೊತ್ತು, ಎಷ್ಟು ದುಡ್ಡು ರೇಡ್ ಮಾಡಿ, ಅದು ಪಬ್ಲಿಸೈಸ್ ಮಾಡಿಬಿಟ್ಟು ಪ್ರೊಸಿಕ್ಯೂಟ್ ಮಾಡಿ. ಹಾಂ, ಅದು ಮಾಡಿದರೆ ಅಫಿಷಿಯಲ್ ದುಡ್ಡು ತೊಗೊಂಡು ಕಮ್ಮಿ ಆಗುತ್ತೆ. ಅಫಿಷಿಯಲ್ ತಿಂತಾ ಇದ್ದಾರೆ. ಇವಾಗ ಪೊಲಿಟಿಕಲ್ ಕರಪ್ಷನ್ ಇದೆ. ಪೊಲಿಟಿಕಲ್ ಕರಪ್ಷನ್ ಅದು ಮಾಡೋಕ್ಕೆ ಆಗಲ್ಲ, ಕಷ್ಟ. ಪೊಲಿಟಿಕಲ್ ಏನು ಮಾಡೋಕ್ಕಂದರೆ ಅವರು ಜನತೆಗೆಲ್ಲ ಹೇಳಬೇಕು, ನಮ್ಮ ಪೊಲಿಟಿ ಇದು ಇದಕ್ಕೆ ಪಾರ್ಟಿಗೆ ದುಡ್ಡು ಬೇಕು ಅಂತ ಹೇಳಬೇಕು. ಆದರೆ ಎಮ್ ಎಲ್ ಎ ನನ್ನ ನನ್ನ ದುಡ್ಡು ಎಲ್ಲಿ ಅಂತ ಕೇಳ್ತಾರೆ, ಅದೇನೋ ಮಾಡೋಕ್ಕಾಗತ್ತಾ? ಅದು ಕಷ್ಟ.
ನನಗೆ ಆಗ್ಲಿಂದ ಕಾಡ್ತಾ ಇರುವಂಥದ್ದು, ನಿಮ್ಮಂಥವ್ರಿಗೆ ಈ ರೀತಿ ಲಂಚ ಕೇಳಿದ್ರೆ, ಅಂದರೆ ಯಾರಿಗೂ ಲಂಚ ಕೇಳಬಾರ್ದು, ನನ್ನ ಪರ್ಸನಲ್ ಒಪಿನಿಯನ್ ಅಲ್ಲ, ನಿಮಗೆ ಈ ರೀತಿ ಆದರೆ ಕಾಮನ್ ಪೀಪ್ ಕಾಮನ್ ಪೀಪಲ್ ಯಾರು ಪವರ್ಫುಲ್ ಫಾರ್ ಯಾರು ಗೊತ್ತು.
ಎಲ್ಲರೂ ಕೇಳ್ತಾರ್ರಿ, ಅವ್ರು ಕೇರ್ ಅವ್ರು ಕೇರ್ ಮಾಡಲ್ಲ ರೀ. ಯಾಕೆ ಯಾರಿಗೂ ಕೇರ್ ಮಾಡಲ್ಲ ರೀ. ಅವ್ರಿಗೇನು ಗೊತ್ತದೆ, ಯಾರೋ ಬಂದ ಒಂದು ಅಪ್ಲೈ ಮಾಡೋದು, ದುಡ್ಡು ಕೊಡೋ, ಇಲ್ಲ ಅದು ಇಲ್ಲ ಅಷ್ಟೇ. ಏನು ಮಾಡ್ತೀರಾ? ಅವ್ರು ಅವ್ರು ಹೇಳ್ತಾರೆ ನಾನು ದುಡ್ಡು ಕೊಟ್ಟಿದ್ದೀನಿ ಇಲ್ಲಿ ಬರೋಕ್ಕೆ, ಬಿಸ್ನೆಸ್ ಆಗಿಬಿಟ್ಟಿದೆ.
ನನ್ನ ಕ್ಯೂರಿಯಾಸಿಟಿಗೆ ನೀವು ಆನ್ಯಲ್ ರಿಪೋರ್ಟ್ ಕೇಳಿದಾಗ ಹದಿನೈದು ಸಾವಿರ ರೂಪಾಯಿ ಕೇಳಿದಾಗ ನಿಮ್ಗೆ ಆ ಕ್ಷಣ ಏನಿಸ್ತು ನಿಮಗೆ mohandas pai ಅವ್ರಿಗೆ?
ಕೋಪ ಬರುತ್ತೆ, ದುಃಖ ಬರುತ್ತೆ, ಏನು ಹೆಲ್ಪ್ಲೆಸ್ನೆಸ್ಸು, ಹೆಲ್ಪ್ಲೆಸ್, ಯಾರ ಹತ್ರ ಮಾತಾಡೋದು, ಏನು ಮಾತಾಡಬೇಕು, ಯಾರ ಹತ್ರ ಕಂಪ್ಲಿ, ಕೋಪ ಬರುತ್ತೆ. ನಮ್ಮ ದೇಶದಲ್ಲಿ ನಮ್ಮ ಸ್ಟೇಟ್ ಹಿಂಗೆ ಆಗ್ತಾ ಇದೆ, ಕೋಪ ಬರುತ್ತೆ, ಏನು ಮಾಡ್ತೀರಾ?
ಕೊನೆಗೆ ಏನು ಮಾಡಿದ್ರೆ ಅದು ಆನ್ಯಲ್ ರಿಪೋರ್ಟ್ ತಗೋಬೇಕಾದ್ರೆ ದುಡ್ಡು?
ನನಗೆ ಗೊತ್ತಿಲ್ಲಪ್ಪ, ನಾನು ಕೇಳ, ನಾನು ನನ್ನ ಕಣ್ಣು ಕ್ಲೋಸ್ ಮಾಡ್ತೀನಿ, ಕಿವಿ ಕ್ಲೋಸ್, ನಂದು ಬೇ ಯಾವುದೋ ಒಂದು ಕಂಪ್ನಿ ಏನು ಬೇಕಾದ್ರೆ ನಾನು ಕ್ಲೋಸ್ ಮಾಡ್ತೀನಿ, ಕಿವಿ ಕ್ಲೋಸ್ ಮಾಡ್ತೀನಿ.
ನಾಗರಿಕರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಈ ಸಂದರ್ಭದಲ್ಲಿ?
ಏನು
ದುಡ್ಡು ನಾಗರಿಕರಿಗೆ ಈ ಲಂಚದ ವ್ಯವಸ್ಥೆ, ಈ ಕರಪ್ಷನ್
ನಾನು ಹೇಳ್ತೀನಿ, ಕೊಡಬೇಡಪ್ಪ ಅಂತ ಹೇಳ್ತೀನಿ.
ಕೊಡಲಿಂದ ಕೆಲಸ ಆಗೋದಿಲ್ಲ.
ಕೆಲಸ ಆಗಲ್ಲ, ಸಾಯಬೇಕು, ಹತ್ತು ಸಲ ಬರಬೇಕು, ಇಪ್ಪತ್ತು ಸಲ ಬರಬೇಕು, ಯಾರ ಹತ್ರ ಮಾತಾಡಬೇಕು, ಯಾರ ಹತ್ರ ಮಾತಾಡಬೇಕು? ನೋಡಿ, ನನಗೆ ಜ್ಞಾಪಕ ಇದೆ, ಒಂದು ಮೂವತ್ತು ವರ್ಷದ ಹಿಂದೆ, ಮೂವತ್ತೈದು ವರ್ಷದ ಹಿಂದೆ ನಾವು ಪಕ್ಕದ ಮನೆ ತೊಗೊಂಡ್ವಿ, ರಿಪೇರ್ ಮಾಡ್ತಾಯಿದ್ವಿ. ರಿಪೇರ್ ಮಾಡ್ತಾ ಇರ್ಬೇಕಾ ಸ್ವಲ್ಪ ದಬ್ರಿಸಿತ್ತು, ಸ್ವಲ್ಪ ರೋಡ್ ಪಕ್ಕದಲ್ಲಿ ಹಾಕಿದ್ವಿ ಎರಡು ಮೂರು ದಿನ. ಆಮೇಲೆ ತೊಗೊಂಡೋದ್ವಿ. ಯಾವ ನಾವು ಬಂದು ವಾ ಅಂತ ಏನು ಏನು ಅಂತ ಕೇಳಿದೆ. ಆಮೇಲೆ ಬಾ ಬಿ ಡಬ್ಲ್ಯೂ ಸಿ ಬಂದ, ಓ ನೀವು ನೀರು ತೊಗೋತಾ ಇದ್ದೀರಾ ಕನ್ಸ್ಟ್ರಕ್ಷನ್, ಇಲ್ಲಪ್ಪ ಮಾಡ್ತಾಯಿದ್ದೀವಿ, ಇಲ್ಲ ನೀವು ನೀರು ನಮ್ಮದು ನೀರು ಕಟ್ ಮಾಡ್ತೀವಿ, ನಮಗೆ ಐದು ಸಾವಿರ ಕೋಟಿ ರೂಪಾಯಿ ಕೊಡೋದು. ನಾನು ಲೆಟರ್ ಬರೆದೆ, ಅವನ ಫೋನ್ ಹೆಸರು ತೊಗೊಂಡು ಲೆಟರ್ ಬರೆದೆ, ಬಿ ಡಬ್ಲ್ಯೂ ಚಿ ಹಿಂಗೆ ದುಡ್ಡು ಕೊಡ್ತಾ ಇದ್ದಾನೆ, ಹಿಂಗೆ ಮಾಡ್ತಾ ಇದ್ದಾನೆ ಎಲ್ಲ ಮಾಡಿಬಿಟ್ಟು ಹೆಸರು ಕೊಟ್ಟರೆ. ಅವ್ರು ಕಳೆದ್ಬಿಟ್ಟು ಆಮೇಲೆ ಆ್ಯಕ್ಷನ್ ತೊಗೊಂಡ್ರು.
ಹ್ಞೂ
ಅವ್ನು ಬಂದು ಕೇಳಲ್ಲ, ಸರ್ ವಿಡ್ರಾ ಮಾಡಿ, ಸರ್ ವಿಡ್ರಾ ಮಾಡಿ ಅಂತ. ಅವಾಗೇನೋ ಭಯ ಆಯಿತು, ಒಳ್ಳೆ ಆಫೀಸರ್ಸ್ ಇದ್ರು. ಇವಾಗ ಬರೆದ್ರೆ ಯಾರೇನು ಮಾಡ್ತಾರೆ?
dk shivakumar open ಆಗಿ ಹೇಳ್ತಾರೆ, ಯಾರೋ ಇದ್ರ ಆ ಥರ ಲಂಚ ಇದ್ರೆ ನನಗೆ ಹೇಳಿ, ನನಗೆ ನಾನು ಆಕ್ಷನ್ ತಗೊಳ್ತೀನಿ ಅಂತ ಹೇಳ್ತಾರೆ.
ಅವ್ರು ಹೇಳ್ತಾರಾ?
ಅಲ್ಲ, ಓಪನ್ ಆಗಿ ಹೇಳಿದ್ರು, ಯಾರು ಲಂಚ ತಗೊಂಡಿಲ್ಲ, ಲಂಚ ತಗೊಂಡಿದ್ದು ಅಧಿಕಾರಿಗಳು ಹೇಳಿ ಅಂತ.
ಇಲ್ಲ ಅಲ್ಲ, ಲಂಚ ಯಾರೂ ತೊಗೊಳಲ್ವಾ ಅವ್ರು ಹೇಳ್ತಾರಾ? ಅಲ್ಲ, ನೀವು ಇದು ರಿಯಲ್ ಎಸ್ಟೇಟ್ಗೆಲ್ಲ ಕೇಳಿ ಎಷ್ಟು ಕೊಡ್ತೀರಾ ಅಂತ ಕೇಳಿ ಹೇಳ್ತಾರೆ, ನೂರು ರೂಪಾಯಿ per square foot tariff card, ಅದೇ ಟ್ಯಾರಿಫ್ ಕಾರ್ಡು ನೂರು ರೂಪಾಯಿ ಸ್ಕ್ವೇರ್ ಫುಟ್. ಇದು ಅಪ್ಲಿಕೇಶನ್ಗೆ, ಇದು ಇದು ಬಿಲ್ಡಿಂಗ್ ಅಪ್ಲಿಕೇಶನ್ಗೆ ಮತ್ತು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಇದು ಕೊಡಬೇಕು.
ನಿಮಗೂ ಕೂಡ ಸ್ನೇಹಿತರಿದ್ದಾರೆ ರಿಯಲ್ ಎಸ್ಟೇಟಲ್ಲಿ, ಅವರು ಕೂಡ ಇದರ ಒಪಿನಿಯನ್ ಹೇಳ್ತಾ ಇರ್ತಾರೆ.
ಹಾಂ, ಯಾರು
ರಿಯಲ್ ಎಸ್ಟೇಟಲ್ಲಿ ನಿಮಗೂ ಕೂಡ ಸ್ನೇಹಿತರಿದ್ದಾರೆ, ಅವರು ಕೂಡ ಹೇಳ್ತಾರೆ.
ಅವ್ರೇ ನನಗೆ ಗೊತ್ತಪ್ಪ ಅದು, ನಾನು ನೋಡ್ತಾ ಇದ್ದೀನಿ.
ಇನ್ಫೋಸಿಸ್ ನಾವು ಏನು ದುಡ್ಡು ಕೊಟ್ಟಿಲ್ಲ, ಯಾರೂ ಕೊಟ್ಟಿಲ್ಲ, ಏನೂ ಮಾಡಿಲ್ಲ.
ಹ್ಞೂ
ನಮಗೆಲ್ಲ ಸರಿ ಸಿಕ್ತು, ಯಾರೂ ಮಾಡಿಲ್ಲ, ನಾವು ಮಾಡಿಲ್ಲ. ನಾವು ಸರ್ಕಾರ ಮಾತಾಡಿದ್ವಿ, ಕೊಡಲ್ಲ ಅಂತ ಹೇಳಿದ್ವಿ.
ಇದು ರಾಜಕಾರಣಿಗಳು ತಪ್ಪು, ಅಧಿಕಾರಿಗಳು ತಪ್ಪು ನಿಮ್ಮ ಪ್ರಕಾರ? ಯಾಕಂದ್ರೆ ಕೆಲವರು ಅಧಿಕ ರಾಜಕಾರಣಿಗಳು ಮೀರಿ ಅಧಿಕಾರಿಗಳಿರ್ತಾರೆ.
ಯಾರು ರೆಸ್ಪಾನ್ಸಿಬಲ್ ಓಡ್ಸೋಕ್ಕೆ? ಇದು ನಮ್ಮದು ಸ್ಟೇಟ್ ಓಡ್ಸೋಕ್ಕೆ.
ರೂಲಿಂಗ್ ಯಾರು ಇರ್ತಾರೆ that one.
Siddaramaiah ಭಾಳ ಒಳ್ಳೇದು, ಕ್ಲೀನಾಗಿದ್ದರು. ನಾವು ಒಂದ್ಸಲಿ siddaramaiah ಅವ್ರು ಹೇಳಿದ್ರು, ನಾನು ಎಲೆಕ್ಷನ್ಗೆ ಮಾಡೋಕ್ಕೆ ಮನೆ ಮಾರಿಬಿಟ್ಟು ಎಲೆಕ್ಷನ್ ನಿಂತೆ. ಅವ್ರು ಹೇಳಿದ್ರು, ಭಾಳ ಕಷ್ಟದಿಂದ ಮುಂದೆ ಬಂದಿದ್ದಾರೆ.
ಹೌದು,
ಆದರೆ ಇವಾಗ ಏನಾಗ್ತಿದೆ, ನಾನು ಹೇಳೋದು ಮಾತಾಡಲ್ಲ.
ಮಾತಾಡೋಕ್ಕಾಗೋದಿಲ್ಲ ಪಬ್ಲಿಕ್ ಆಗಿ.
ನಾನು ನಂಗೆ ನೋಡಿ, ಸುಮ್ಮನೆ ನಂಗೆ ಇಷ್ಟ ಇಲ್ಲ. ಸುಮ್ಮನೆ ಯಾಕೆ ನಾನು ಇವ್ರ ಮೇಲೆ ಸುಮ್ಮನೆ ನಾನು ಮಾಡ್ತಿದ್ದಕ್ಕೆ ಆಗ್ತಾ ಇದೆ ಗೊತ್ತು. ನಾನು ಹೆಸರು ಕೊಟ್ಬಿಟ್ಟು ಯಾ ಯಾರು ಏನು ಮಾಡ್ತಾರೆ ನನಗೆ ಗೊತ್ತಿಲ್ಲ. ನಾನು ಎವಿಡೆನ್ಸ್ ನಂತರ ಇಲ್ಲ, ನಾನು ಕೇಳಿದ್ದೀನಿ, ಎಲ್ಲರೂ ಹೇಳ್ತಾರೆ, ಎಲ್ಲರಿಗೂ ಗೊತ್ತು, ನಾನು ಮಾತಾಡಲ್ಲ.
Sir, who is the best chief minister sir ನಿಮ್ಮ ಪ್ರಕಾರ ರಾಜ್ಯದಲ್ಲಿ ನೀವು ನೋಡಿದ್ದ ಅನುಭವದ ಪ್ರಕಾರ? ನೀವು ಸುಮಾರು ಜನ ಚೀಫ್ ಮಿನಿಸ್ಟರ್ ಜೊತೆಯಲ್ಲಿ ಕೂಡ ಒಂದಷ್ಟು
ನೋಡಪ್ಪ ನೋಡಪ್ಪ ಎಸ್ ಎಂ ಕೃಷ್ಣ ಭಾಳ ಒಳ್ಳೆಯವರಿದ್ದರು, ಆಮೇಲೆ ಕುಮಾರಸ್ವಾಮಿನೂ ಒಳ್ಳೆಯವರಿದ್ದರು, ಯಡಿಯೂರಪ್ಪ ಒಳ್ಳೆಯವರಿದ್ದರು, ಬೊಮ್ಮಾಯಿ ಒಳ್ಳೆಯವರಿದ್ದರು, siddaramaiah ಒಳ್ಳೆಯವರಿದ್ರು, ಎಲ್ಲರೂ ಒಳ್ಳೆಯವರಿದ್ದರು, ಎಲ್ಲ ಒಳ್ಳೆಯವರು.
ಒಳ್ಳೆಯದು.
ಪಾಲಿಟಿಕ್ಸಲ್ಲಿ ಎಲೆಕ್ಷನ್ಗೆ ದುಡ್ಡು ಬೇಕು. ಯಾರು ಕೊಡ್ತಾರೆ ದುಡ್ಡು? ಜನರಿಗೆ ಏಜೆಂಟ್ಸ್ ಬೇಕು, ಪೋಲಿಂಗ್ ಮಾಡೋಕ್ಕೆ, ಕ್ಯಾಂಪೇನ್ ಮಾಡೋಕ್ಕೆ ಜನರು ಬೇಕು. ಯಾರು ಕೊಡ್ತಾರೆ ದುಡ್ಡು? ಇದು ಸಮಸ್ಯೆ ಇದೆ, ಇದು ನಿಜ ಸಮಸ್ಯೆ ಇದು. ಅದಕ್ಕೆ ಸುಪ್ರೀಂ ಕೋರ್ಟ್ ಮಾಡಿದ್ದು ಭಾಳ ತಪ್ಪು.
Thank you very much sir. ವೀಕ್ಷಕರೇ, ಒಂದು ಈ ಕರಪ್ಷನ್ ಸಂಬಂಧಪಟ್ಟಂತೇನಿದೆಯಲ್ಲ, ತಮ್ಮವರು ಮಾತಲ್ಲ ಮನದಾಳದ ನೋವಿನ ಮಾತನ್ನು ಮಾತಾಡಿರುವಂಥದ್ದು, ಅದು ಅವರ ಅನುಭವ ಆಗಿರುವಂಥದ್ದು ಅವರಿಗೆ ಕರಪ್ಷನ್ ಸಂಬಂಧಪಟ್ಟಂತೆ. ಇದು ಹೋಗ್ಲಾಡಿಸ್ಬೇಕಾದ್ರೆ ಕಠಿಣವಾಗಿ ಕಟ್ತ್ರೋಟಾಗಿ ಒಂದಷ್ಟು ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ, ಸಂಪೂರ್ಣ ನಿವಾರಣೆ ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ಒಂದಷ್ಟು ಕಂಟ್ರೋಲ್ ಆಗುತ್ತೆ ಅನ್ನುವಂಥ ಅವರ ಅಭಿಪ್ರಾಯ. ಅದು ಬೇರೆ ಯಾರು ಹೇಳಿದ್ದಲ್ಲ, mohandas pai ಅವರು ತಮ್ಮ ಅನುಭವದ ಮೇಲೆ ಹೇಳಿರುವಂಥದ್ದು. ಇದನ್ನು ಸರ್ಕಾರ ಹೇಗೆ ಸ್ವೀಕರಿಸುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.